ಗುಲ್ಬರ್ಗ ನಗರದ ಜೇವರ್ಗಿ ರಸ್ತೆಯಲ್ಲಿರುವ ನಂದಿರ್ಕೂರ್ ಗ್ರಾಮದ ಸರ್ವೆ ನಂಬರ್ನಲ್ಲಿ ಇವತ್ತು ಮೌನೇಶ್ ನಿಂಬಾಳ್ರವರ ತೋಟದಲ್ಲಿ ಇವತ್ತು ಎಳ್ಳಮಾಸಿ ಹಬ್ಬ ನಾವೆಲ್ಲರೂ ಸೇರಿ ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಮೌನೇಶ್ ನಿಂಬಾಳ್ ಅವರು ಪ್ರತಿ ವರ್ಷ ಬಹಳ ಒಳ್ಳೆಯ ರೀತಿಯಿಂದ ಒಂದು ಎಳ್ಳಮಾಸಿ ಹಬ್ಬ ಒಂದು ಆಚರಿಸ್ತಾರೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬಹಳಷ್ಟು ಜನ ಗುಲ್ಬರ್ಗ ನಗರದ ಗಣ್ಯರು ಹಾಗೂ ಎಲ್ಲ ತಾಯಂದಿರು ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಆಗಮಿಸ್ತೇವೆ ಪ್ರತಿ ವರ್ಷ. ಈ ಕಾರ್ಯಕ್ರಮಕ್ಕೆ ಈ ಹಬ್ಬ ಎಳ್ಳಮಾಸಿ ಹಬ್ಬ ಆಚರಣೆಗೆ ಒಂದು ಆಗಮಿಸಿದ ಸಹೋದರಾದ ಶರಣ್ ಪಾಟೀಲ್ರು ಹಾಗೂ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದ ಮನೋಹರ್ ಪೋದ್ದಾರಣ್ಣವರು ಹಾಗೂ ಅಂಗಡಿಯವರು ಸಾಕಷ್ಟು ಎಲ್ಲರೂ ಬಹಳಷ್ಟು ಜನ ಇದ್ದಾರೆ. ಹಾಗೂ ಏನು ಸತೀಶ್ ಸಿಂಗ್ ಠಾಕೂರ್ ಅವರು, ದತ್ತಾತ್ರೇಯ ಗುತ್ತೇದಾರ್ ಅವರು, ಸಾಕಷ್ಟು ಸಾಕಷ್ಟು ಎಲ್ಲ ಪ್ರಮುಖರು, ಚನ್ನು ಅವರು, ಬಹಳಷ್ಟು ಉಮೇಶ್ ಕುಲಕರ್ಣಿ ಅವರು ಹಾಗೂ ಆನಂದ್ ಪಾಟೀಲ್ರು, ಸಾಕಷ್ಟು ಜನ ಎಲ್ಲ ಸೇರಿ ನಾವು ಇವತ್ತು ಎಳ್ಳಮಾಸಿ ಹಬ್ಬ ಆಚರಿಸ್ತಾ ಇದ್ದೇವೆ. ಈ ಎಳ್ಳಮಾಸಿ ಹಬ್ಬ ಪ್ರತಿ ಜನಾಂಗದವರು ಆಚರಿಸುವ ಹಬ್ಬ ಇದು. ಒಂದು ಸಮಾಜಕ್ಕೆ ಸೀಮಿತ ಅಲ್ಲ ಈ ಹಬ್ಬ, ಪ್ರತಿ ಜನಾಂಗದವರು ಆಚರಿಸುವ ಹಬ್ಬ. ಇವತ್ತು ಯಾರ್ದು ಹೊಲ ಅದ, ಯಾರ್ದು ತೋಟ ಅದ, ಪ್ರತಿಯೊಬ್ಬರು ಎಲ್ಲಾ ಜನಾಂಗದವರು ಒಂದು ಆಚರಿಸುವ ಹಬ್ಬ ಈ ಎಳ್ಳಮಾಸಿ ಹಬ್ಬ. ಒಂದು ಎಲ್ಲರೂ ಸೇರಿ ಸರ್ವ ಜನಾಂಗದವರು, ಎಲ್ಲಾ ಸ್ನೇಹಿತರು, ತಾಯಂದ್ರು ಎಲ್ಲರೂ ಸೇರಿ ಒಂದು ನೆಂಟರಿಗೆ ಇತ್ತು, ಬೀಗರಿಗೆ ಇತ್ತು, ಸ್ನೇಹಿತರಿಗೆ ಎಲ್ಲರೂ ಕರೆಸಿ ಒಂದು ಒಂದು ಆಚರಿಸುವ ಹಬ್ಬ ಎಳ್ಳಮಾಸಿ ಹಬ್ಬ. ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮ ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಈ ಎಳ್ಳಮಾಸಿ ಹಬ್ಬ ಬಂತಂದ್ರೆ ಬಹಳ ಒಂದು ಉಲ್ಲಾಸದ ಹಬ್ಬ. ಹಾಗೂ ಏನು ಹೊಲದಲ್ಲಿ ತೋಟದಲ್ಲಿ ಹೋಗಿ ಒಂದು ಬಜ್ಜಿ, ಕಡುಬು ಹಾಗೂ ಏನು ಎಲ್ಲ ನಾವು ಊಟ ಮಾಡೋದರ ಮೂಲಕ ಒಂದು ಒಳ್ಳೆಯ ವಾತಾವರಣದಲ್ಲಿ ಊಟ ಮಾಡಿ ಬಹಳ ಒಳ್ಳೆಯದಿಂದ ಆಚರಿಸುವ ಹಬ್ಬ ಇವತ್ತು ನಾವೆಲ್ಲರೂ ಸೇರಿ ನಂದಿಕೂರು ತೋಟದಲ್ಲಿ, ನಂದಿಕೂರು ಗ್ರಾಮದ ತೋಟದಲ್ಲಿ ನಾವೆಲ್ಲರೂ ಸೇರಿ ಆಚರಿಸ್ತಾ ಇದ್ದೇವೆ. ಮೌನೇಶ್ ನಿಂಬಾಳೆ ಅವರು ಹಾಗೂ ಮನೋಹರ್ ಪೊದ್ದಾರ್ ಅವರು ಹಾಗೂ ಅವರ ಸರ್ವ ಪರಿವಾರದವರು ಸೇರಿ ಬಹಳ ಒಳ್ಳೆಯ ರೀತಿಯಿಂದ ಈ ಹಬ್ಬ ಆಚರಿಸ್ತಾ ಇದ್ದೇವೆ. ಹಾಗೂ ಈ ಹಬ್ಬಕ್ಕೆ ನಾವು ಕೂಡ ಆಗಮಿಸಿ ಒಳ್ಳೆಯ ಒಂದು ಹಬ್ಬ ಎಲ್ಲರೂ ಸೇರಿ ಆಚರಿಸಿದ್ದೇವೆ. ಹಾಗೂ ಎಳ್ಳಮಾಸಿ ಹಬ್ಬದ ಒಂದು ಅವರ ಮನೋಹರ್ ಪೊದ್ದಾರ್ ಅವರ ಪರಿವಾರಕ್ಕೆ ಹಾಗೂ ಮೌನೇಶ್ ನಿಂಬಾಳ್ ಅವರ ಪರಿವಾರಕ್ಕೆ ಒಳ್ಳೆಯ ಒಂದು ಆಯುಷ್ಯ, ಆರೋಗ್ಯ, ಸಂಪತ್ತು ಆ ದೇವ್ರ ಕೊಟ್ಟು ಕಾಪಾಡ್ಲಿ ಅಂತಂತೇಳಿ ನಾನು ಹಾರೈಸಿ ನನ್ನ ಮುಗಿಸ್ತೇನೆ.
ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತಕ್ಕಂಥ ಭಾರತೀಯರ ಅತ್ಯಂತ ಹೆಮ್ಮೆಯ ಹಬ್ಬ ಅಂತಲೇ ಬಿಂಬಿತವಾಗಿರ್ತಕ್ಕಂಥ ಎಳ್ಳಮಾವಾಸ್ಯೆ ಏನು ಹಬ್ಬ ಇದೆ ಇವತ್ತು. ರೈತನಿಗೆ ಎಲ್ಲಿಲ್ಲದ ಸಂತೋಷ. ಯಾಕಂದ್ರೆ ಇವತ್ತು ಇಡೀ ನಾಡಿನಾದ್ಯಂತ, ಅದು ವಿಶೇಷವಾಗಿ ಭಾರತ ದೇಶದಲ್ಲೇ, ವಿಶೇಷವಾಗಿ ಕನ್ನಡ ನಾಡಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಕಲಬುರಗಿ ಭಾಗದಲ್ಲಿ ಎಳ್ಳಮಾವಾಸ್ಯೆ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ರೈತಾಪಿ ಜನ ಅವ್ರ ಹೊಲಗಳಿಗೆ ಹೋಗಿ ಎಲ್ಲರನ್ನ, ಬಂಧು ಬಾಂಧವರನ್ನ, ಆತ್ಮೀಯರನ್ನ, ಸ್ನೇಹಿತರನ್ನ, ಅಭಿಮಾನಿಗಳನ್ನ ಕರ್ಕೊಂಡು ಹೋಗಿ ಊಟ ಹಾಕ್ತಕ್ಕಂತ ಒಂದು ಭವ್ಯ ಪರಂಪರೆ ಇದು ಭಾರತ ದೇಶದ ಒಂದು ಸಂಸ್ಕೃತಿ ಅಂತ ನಾವು ಪರಿಭಾವಿಸ್ಕೋಬೇಕು. ಸುಮಾರು ಹತ್ತಾರು ವರ್ಷಗಳಿಂದ ಮೌನೇಶ್ ನಿಂಬಾಳ್ ಅವರು, ಅವ್ರ ಕುಟುಂಬ ಅಷ್ಟೇ ಅಲ್ಲದೆ ಗೌರವಾನ್ವಿತ ಜನಪ್ರತಿನಿಧಿಗಳು, ಇವರು ಶಾಸಕರಾಗಿರ್ಬೋದು, ಜಿಲ್ಲಾ ಪಂಚಾಯತ್ನ ಗೌರವಾನ್ವಿತ ಜನಪ್ರತಿನಿಧಿಗಳಾಗಿರ್ಬೋದು, MLC ಆಗಿರ್ಬೋದು ಮತ್ತು ಅಧಿಕಾರಿಗಳು. ನಿನ್ನೆ ನೋಡದೆ ಒಂದ್ ಕಡೆ ಒಂದೆರಡು ದಿವಸ ಆಚೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರ್ತಕ್ಕಂಥ ನಾವು ನೋಡಿದೀವಿ. ಅಂದ್ರೆ ಹೇಳ್ತಕ್ಕಂಥ ತಾತ್ಪರ್ಯ, ನಮ್ಮ ಭವ್ಯ ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದೇ ಇವತ್ತಿನ ಒಂದು ಹಬ್ಬದ ಒಂದು ವಿಶೇಷವಾಗಿರ್ತಕ್ಕಂಥ ಸಂಕೇತ ಅಂತಕ್ಕಂಥದ್ದನ್ನ ಹೇಳಿಕೆ ಬಯಸ್ತಾ ಇದ್ದೇನೆ. ಬಹಳ ಸಂತೋಷ ಆಗ್ತದೆ. ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ನಿಂಬಾಳ್ ಪರಿವಾರದ ಪರವಾಗಿ ಅವರಿಗೂ ಕೂಡ ನಾನು ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಬ್ಬದ ಶುಭಾಶಯಗಳು ಕೂಡ ಎಲ್ಲರಿಗೂ ಅಂತಕ್ಕಂಥದ್ದು. ನನ್ನ ಹೆಸರು ಮಲ್ಲಯ್ಯ ಗುತ್ತೇದಾರ್, ಜಿಲ್ಲಾಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಕಲಬುರಗಿ ಜಿಲ್ಲೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇಡೀ ನಮ್ಮ ಕಲಬುರಗಿ ಜಿಲ್ಲೆಯ ಜನತೆಗೆ ನಮ್ಮ ತಂದೆಯವರ ಪರವಾಗಿ ಹಾಗೂ ನಮ್ಮ ಕುಟುಂಬದ ಪರವಾಗಿ ಎಳ್ಳಮಾಸಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೊಡ್ತೀನಿ. ಇಲ್ಲಿ ನಾವು ಮೌನೇಶ್ವರ ಹೊಲದಲ್ಲಿ ಬಂದಿದ್ದೀವಿ. ಒಂದು ವಿನೂತನವಾಗಿ ಒಂದು ಒಳ್ಳೆಯ ರೀತಿಯಿಂದ ಆಚರಣೆ ಮಾಡ್ತಾ ಇದಾರೆ. ತುಂಬಾ ಖುಷಿ ಆಯ್ತು. ಆ ದೇವರಲ್ಲಿ ಬೇಡ್ಕೋತೀನಿ, ಅವರ ಪರಿವಾರಕ್ಕೆ ಸುಖ ಶಾಂತಿ ಸಮೃದ್ಧಿ ಸಿಗ್ಲಿ, ಹಿಂಗೆ ವರ್ಷ ವರ್ಷ ಹಿಂಗೆ ಎಳ್ಳಮಾಸಿ ಮಾಡ್ಲಿ, ಹಿಂಗೆ ಬೆಳಿಲಿ ಅಂತ ಹೇಳಿ ಒಂದೆರಡು ಮಾತು. ಧನ್ಯವಾದಗಳು.
ಮೌನೇಶ್ ನಿಂಬಾಳ್ ಅಂತ ಹೇಳಿ ಈ ನಂದಿಕೂರ ಗ್ರಾಮದಲ್ಲಿ ಇವತ್ತಿನ ದಿವಸ ನಾವೆಲ್ಲರೂ ಸೇರಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಏನಂತಂದ್ರೆ ಎಳ್ಳಮಾಸಿ ಹಬ್ಬ. ಈ ಹಬ್ಬ ರೈತರ ಹಬ್ಬವಾಗಿರ್ತಕ್ಕಂಥದ್ದು. ಈ ರೈತರ ಹಬ್ಬದಲ್ಲಿ ತಾವುಗಳೆಲ್ಲರೂ ನಮ್ಮ ಬಂಧು ಬಳಗದವರು, ಸಹೋದರರು, ಇನ್ನಿತರ ನಮ್ಮ ಕುಟುಂಬ ವರ್ಗದವರು ಇವರೆಲ್ಲರೂ ಈ ಸಂದರ್ಭದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರ್ತಕ್ಕಂಥ ಮಾನ್ಯ ಮುಲ್ಗೆ ಸಾಹೇಬರಿಗೆ ಹಾಗೂ ನಮ್ಮ ಶರಣಗೌಡ ಪಾಟೀಲ್, ಶರಣಗೌಡ ಅಲ್ಲಂಪುರ ಪಾಟೀಲ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತಾ ಈ ಆಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಒಳ್ಳೆಯ ಯಶಸ್ವಿ ಆಗ್ಲಿಕ್ಕೆ ತಾವುಗಳೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರ್ತಕ್ಕಂಥದಕ್ಕೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಈ ಸಂತೋಷ ಸುದ್ದಿಯನ್ನು ತಮಗೆ ಹೇಳಬಯಸ್ತಾ ಇದ್ದೀನಿ. ಈ ಸಮಸ್ತ ನಾಡಿನ ನಮ್ಮ ರೈತರಿಗೆ ಈ ಎಳ್ಳಮಾಸಿ ಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ.